ತುಂಬ ಜನಕ್ಕೆ ಮೀನಖಂಡದಲ್ಲಿ ಸೆಳೆತಾ ಇರುತ್ತೆ ಮತ್ತು ಮಸಲ್ ಕ್ಯಾಚ್ ಆಗ್ತಾ ಇರುತ್ತೆ, ಅದರಿಂದಾಗಿ ತುಂಬ ಸಫರ್ ಪಡ್ತಾ ಇರ್ತಾರೆ. ಅದನ್ನೆಲ್ಲ ಗುಣಪಡಿಸ್ಕೊಳ್ಳೋದಕ್ಕೆ ಒಂದೇ ಒಂದು seedtherapy ಇದೆ, ಹೇಳ್ಕೊಡ್ತೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮಸ್ಕಾರ, ನಾನು ಕೌಶಿಕ್, ಬಸವ ಅಕ್ಯೂ ಅಕಾಡೆಮಿಯ ಹೀಲರ್, ಬೆಂಗಳೂರಿನಿಂದ. ಈಗಿನ ಸಮಯದಲ್ಲಿ ಭಾಳಷ್ಟು ಜನರಿಗೆ, ಅದರಲ್ಲೂ ವಯಸ್ಸಾದವರಿಗೆ ಮೀನ್ ಖಂಡದಲ್ಲಿ ತುಂಬ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಅಲ್ಲಿ ಸೆಳೆತಾ ಇರುತ್ತೆ ಮತ್ತು ಬ ಅವಾಗವಾಗ ಕ್ಯಾಚ್ ಆಗ್ತಾ ಇರುತ್ತೆ. ಇದೇನಕ್ಕೆ ಆಗ್ತಾ ಇರುತ್ತೆಪ್ಪ ಅಂತಂದರೆ ಅಲ್ಲಿ ಸರ್ಕ್ಯುಲೇಷನ್ ಕಡಿಮೆ ಆಗಿರುತ್ತೆ ಕೋಲ್ಡ್ನೆಸ್ಸಿಂದ. ಅದನ್ನು ಸೀಡ್ ಥೆರಪಿಯಿಂದ ಹೇಗೆ ಗುಣಪಡಿಸ್ಬೋದು ಅಂತಂದರೆ, ಒಂದು ಟೇಪಲ್ಲಿ, ಒಂದು ಸರ್ಜಿಕಲ್ ಟೇಪಲ್ಲಿ ಈಗ ನಾಲ್ಕು ಪೆಪ್ಪರ್ ಸೀಡನ್ನು ಈಗ ಜೋಡಿಸಿ ನೋಡಿ. ಇದು ನಿಮ್ಮ ಬಾಡಿ ರಿಫ್ಲೆಕ್ಸ್ ಆದರೆ ಈ ಎರಡು ಕಾಲುಗಳಂತ ಹೇಳ್ತೀವಿ, ಮಧ್ಯದ ಬೆರಳು, ಉಂಗುರದ ಬೆರಳು, ಈ ಮಧ್ಯದ ಭಾಗದಲ್ಲಿ ಹೀಗೆ ಆ ನಾಲ್ಕು ಆ ಸೀಡನ್ನು ಪೇಸ್ಟ್ ಮಾಡಿ, ಹಿಂಗೆ ಅಂಟಿಸಿ. ಈಗ ಹೀಗೆ ಪೆಪ್ಪರ್ ಸೀಡನ್ನು ಅಂಟಿಸಿ ಈ ಭಾಗನ ಚೆನ್ನಾಗಿ ಮಸಾಜ್ ಮಾಡಿ. ಹೀಗೆ ಪ್ರತಿದಿನ ನೀವು ರಾತ್ರಿ ಮಲಗೋ ಸಮಯದಲ್ಲಿ ಹೀಗೆ ಟೇಪನ್ನು ಅಂಟಿಸಿ ಮಸಾಜ್ ಮಾಡಿ ಬೆಳಗ್ಗೆ ರಿಮೂವ್ ಮಾಡ್ಬೋದು. ಇದರಿಂದ ನಿಮ್ಮ ಕಾಫ್ ಮಸಲ್ ಪ್ರಾಬ್ಲಮ್ಸ್ ಏನೇ ಇದ್ರೂ ನಿಮಗೆ ಗುಣ ಆಗುತ್ತೆ. ಇದೇ ರೀತಿ ಇನ್ನೂ ಹೆಚ್ಚು ಪ್ರೋಟೋಕಾಲ್ಗಳನ್ನ ಕಲಿಬೇಕು ಮತ್ತು ಇದ್ರ ಬಗ್ಗೆ ತಿಳ್ಕೋಬೇಕು ಅಂತ ಅಂತಂದರೆ, ಇದೇ ನವೆಂಬರ್ ಹದಿನಾಲ್ಕನೇ ತಾರೀಕು ತಂದು ಬ ಡಾಕ್ಟರ್ ಬಸವರಾಜ್ ಸರ್ ಕಡೆಯಿಂದ Accupressure ಥೆರಪಿ ಕೋರ್ಸಸ್ ಪ್ರಾರಂಭ ಆಗ್ತಾ ಇದೆ. ನೀವು ಆ ಕೋರ್ಸಸ್ಗೆ ಜಾಯ್ನ್ ಆಗಿ ಮತ್ತು ಇನ್ನೂ ಹಲವಾರು ವಿಷಯಗಳನ್ನ ನೀವು ತಿಳ್ಕೊಬೋದು. ಇದಕ್ಕಿಂತ ಹೆಚ್ಚಾಗಿ ಒಂದೇ ಒಂದು ಸಿಂಗಲ್ ಸೀಡ್ ಯೂಸ್ ಮಾಡಿಕೊಂಡು ಹತ್ತು ಹಲವಾರು ಕಾಯಿಲೆಗಳಿಗೆ ಗುಣಪಡಿಸುವಂಥ TEM ಕೋರ್ಸ್ ಇದೇ ತಿಂಗಳಿನಿಂದ ಪ್ರಾರಂಭ ಆಗ್ತಾ ಇದೆ. ಯಾರ್ಯಾರೆಲ್ಲ TEM ಕೋರ್ಸ್ಗೆ ಜಾಯ್ನ್ ಆಗ್ತೀರಾ ಅವರಿಗೆಲ್ಲ ಈ Accupressure ಕ್ಲಾಸಸ್ಸು ಫ್ರೀ ಆಗಿರುತ್ತೆ. ಹಾಗಾಗಿ ತಡ ಮಾಡ್ದಿರಾ ತಾವೆಲ್ಲರೂ ಈ ಕೋರ್ಸಸ್ಗೆ ಜಾಯ್ನ್ ಆಗಿ ಮತ್ತು ಹೀಲರ್ ಆಗಿ ಸೊಸೈಟಿಯನ್ನು ಗುಣಪಡಿಸಿ. ನಮಸ್ಕಾರ.